ಎಲ್ರಿಗೂ ನಮಸ್ಕಾರ. ನಾವು ಊರಿಗೆ ಹೋಗ್ತಾ ಇದ್ವಿ. ಸೊ ನನ್ನ ಮಗಂಗೆ ಫುಲ್ ಎಕ್ಸೈಟ್ಮೆಂಟ್ ಇತ್ತು ಊರಿಗೆ ಹೋಗ್ತೀವಿ ಅಂತ. ಅವನು ಓಡಿ ಓಡಿ ಹೋಗ್ತಾ ಇದ್ದಾನೆ. ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ಕ್ಯಾಬಲ್ಲಿ ಹೋಗಬೇಕಿತ್ತು. ಮಳೆ ಕೂಡ ಫುಲ್ ಶುರು ಆಗಿಬಿಟ್ಟಿತ್ತು. ನಾರ್ಮಲಾಗೇ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಇನ್ನು ಮಳೆ ಬಂದಾಗಂತೂ ಇನ್ನೂ ಟ್ರಾಫಿಕ್ ಇರುತ್ತೆ. ಆನ್ ಟೈಮ್ ನಾವು ರೈಲ್ವೆ ಸ್ಟೇಷನ್ ಕೂಡ ಹೋಗಬೇಕಿತ್ತು. ಅಂತೂ ಇಂತೂ ಆನ್ ಟೈಮಲ್ಲಿ ನಾವು ರೈಲ್ವೆ ಸ್ಟೇಷನ್ ಮುಟ್ಟಿದ್ವಿ. ತುಂಬ ಚಳಿ ಇತ್ತು. ಕಾರಲ್ಲಿದ್ದಾಗ ಅಷ್ಟು ಗೊತ್ತಾಗಲಿಲ್ಲ, ಯಾಕೆಂದರೆ ವಿಂಡೋ ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿದ್ವಿ. ಬಟ್ ರೈಲ್ವೆ ಸ್ಟೇಷನಿಗೆ ಬಂದು ಇಳಿತಿದ್ದಾಗ ಇಬ್ಬರು ಫುಲ್ ನಡ್ಗಕ್ಕೆ ಶುರು ಮಾಡಿದ್ವಿ. ಮೊದಲು ಅವನಿಗೆ ಜಾಕೆಟು ಮತ್ತು ಟೋಪಿ ಹಾಕಿ, ನಾನು ಟೋಪಿ ಹಾಕಿ ಪ್ಲ್ಯಾಟ್ಫಾರ್ಮ್ ಕಡೆ ಹೋಗ್ತಾ ಇದ್ದೀನಿ. ಈ ರೀತಿ travel ಮಾಡ್ತಿರ್ಬೇಕಾದ್ರೆ ನನ್ನ ತಲೆಗೆ ಒಂದು ವಿಚಾರ ಬಂತು. ಏನು ಅಂದರೆ, ಹೊರಗಡೆಯಿಂದ ಬರ್ತಾ ಇರೋರು ಅಥವಾ ಹಳ್ಳಿ ಕಡೆಯಿಂದ ಬರ್ತಾ ಇದ್ದರೆ ಟ್ರೈನ್ ಪ್ರಯಾಣ ಬೇಡಪ್ಪ, ಟ್ರೈನಲ್ಲಿ ಪ್ಲ್ಯಾಟ್ಫಾರ್ಮಲ್ಲಿ ಉದ್ದಕ್ಕೆ ನಡಿಬೇಕು, ನನಗಾಗಲ್ಲ, ಕಾಲು ನೋವಿರುತ್ತೆ ಅಂತ ಹೇಳ್ತಾರೆ. ಇಲ್ಲ ವಯಸ್ಸಾಗಿರೋರು ಇರ್ತಾರೆ, ಆಪ್ರೇಷನ್ ಮಾಡಿಸ್ಕೊಂಡಿರೋರು ಇರ್ತಾರೆ, ಅಥವಾ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಬರೋರು ಇರ್ತಾರೆ. ಅಂಥವರೆಲ್ಲ ಏನು ಮಾಡ್ತಾರೆ, ಅಲ್ಲಿ ತುಂಬ ನಡಿಬೇಕಲ್ಲ, ಎತ್ಕೊಂಡು ಹೋಗೋದು ಹೇಗೆ, ಕರ್ಕೊಂಡು ಹೋಗೋದು ಹೇಗೆ ಅಂತ ಒಂದು ಯೋಚನೆ ಮಾಡ್ತಾರೆ. ಅವರಿಗೋಸ್ಕರ ಈ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೈಲ್ವೆ ಸ್ಟೇಷನಲ್ಲಿ ಬಗ್ಗಿ ಸರ್ವಿಸ್ ಅಂತ ಫೆಸಿಲಿಟಿ ಇದೆ. ಈ ರೀತಿ ನಡ್ಕೊಂಡು ಹೋಗೋಕ್ಕಾಗದೇ ಇರೋರು ಅಥವಾ ಆ ಫೆಸಿಲಿಟಿ ಬೇಕು ಅಂದೋರು ಒಂದು ಫೋನ್ ನಂಬರ್ ಇದೆ. ಆ ನಂಬರ್ಗೆ ಕಾಲ್ ಮಾಡಿ, ಸರ್ ನಮಗೆ ಬಗ್ಗಿ ಸರ್ವಿಸ್ ಬೇಕು ಅಂತ ಹೇಳಿದ್ರೆ ನೀವು ಇರೋ ಜಾಗಕ್ಕೇ ಅವ್ರು ಬಂದು ನಿಮ್ಮನ್ನ ಪಿಕಪ್ ಮಾಡಿ ನಿಮ್ಮನ್ನ exit ಗೇಟ್ಗೆ ತಲುಪಿಸ್ತಾರೆ. ನೀವು ಎಲ್ಲಿದ್ದೀರಾ ಅಂತ ಈಗ ಫಾರ್ ಎಕ್ಸಾಂಪಲ್ 8th ಅಥವಾ 9th platform ಅಂತ ಅಂದ್ಕೊಳ್ಳಿ. ಆಗ್ತಾನೆ ಟ್ರೈನ್ ಬಂದಿರತ್ತೆ. ನೀವು ಅವ್ರಿಗೆ ಕಾಲ್ ಮಾಡಿಬಿಟ್ಟು, ಸರ್ ನಾನು 8th ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀನಿ, ಮತ್ತು ಬೋಗಿ ಆಗ್ತಾನೆ ಟ್ರೈನ್ ಬಂದಿರತ್ತೆ ಅಂದರೆ bogie for example S1 S2 ಅಥವಾ D1 D2 ಈ ರೀತಿ ಅದನ್ನು ಹೇಳಿ, ಸರ್ ಈ ಕಡೆ ಇದ್ದೀನಿ ಅಂತ ನೀವು ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟರೆ, ಸ್ಪೀಡಾಗಿ ಹೇಳು, ಸ್ಪೀಡ್ ಸ್ಪೀಡ್, ಅವ್ರು ಬಂದು ನಿಮ್ಮನ್ನ ಪಿಕಪ್ ಮಾಡಿ exit ಗೇಟ್ ತನಕ ಬಿಡ್ತಾರೆ. per head 20 rupees charge ಮಾಡ್ತಾರೆ. luggage ಏನಾದರೂ ಜಾಸ್ತಿ ಇದ್ದರೆ ಹಾಕಲ್ಲ ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ರಿಕ್ವೆಸ್ಟ್ ಮಾಡಿದ್ರೆ ಅಲೋ ಮಾಡ್ತಾರೆ, ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಕೇಳ್ತಾರೆ. ಬಟ್ ಎಕ್ಸ್ಟ್ರಾ ಚಾರ್ಜ್ ಕೊಟ್ಟರು ಪರವಾಗಿಲ್ಲ, ಸೇಫಾಗಿ ಹೋಗ್ಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನೆ ಬಗ್ಗಿ ಗಾಡಿ ಅಥವಾ ಬಗ್ಗಿ ಸರ್ವಿಸ್ ಅಂತ ಹೇಳ್ತಾರೆ. ಇದ್ರದ್ದು ಫೋನ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ.
ಈ ಸರ್ವಿಸ್ ಬಂದು ತುಂಬ ದಿನಾನೇ ಆಗಿದೆ, ಬಟ್ ಇನ್ನೂ ಕೆಲವರಿಗೆ ಗೊತ್ತಿಲ್ಲ ಅಂತ ಈ ಇನ್ಫಾರ್ಮೇಷನ್ನ Share ಮಾಡ್ತಾ ಇದ್ದೀನಿ. ಗೊತ್ತಿರೋರು ದಯವಿಟ್ಟು ಇದನ್ನ ಇಗ್ನೋರ್ ಮಾಡಿ. ಹಾಗೆ ಒಂದು ಸ್ಲೀಪರಲ್ಲಿ ನಾವು 3 ಜನ ಮಲ್ಕೊಂಡು travel ಮಾಡಿದ್ವಿ. ನಂಬ್ತೀರಾ? ಹೌದು, ನಾನು ಮಲ್ಕೊಂಡಿದ್ದೀನಿ, ಪಕ್ಕದಲ್ಲಿ ಒಂದು ನನ್ನ ಪಾಪು ಮಲಗಿದೆ ಚಿಕ್ಕದು, ಕೆಳಗಡೆಗೆ ನನ್ನ ಇನ್ನೊಬ್ಬ ಮಗ ಮಲಗಿದ್ದಾನೆ. ಸೊ 3 ಜನ ಒಂದೇ ಸ್ಲೀಪರಲ್ಲಿ ಮಲ್ಕೊಂಡು travel ಮಾಡಿದ್ವಿ ವಿತ್ ನೋ ಆಪ್ಷನ್. ಯಾಕಂದರೆ ಅವರಿಬ್ಬರನ್ನೇ ಮಲಗಿಸಿದ್ರೆ ಬೀಳ್ತಾರೆ, ಹಾಗಾಗಿ ಪಕ್ಕದಲ್ಲಿ ನಾನು ಮಲ್ಕೊಂಡು ಈ ರೀತಿ travel ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ವಿಡಿಯೋಸ್ನ ಲೈಕ್ ಮಾಡಿ, Share ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.